ಇನ್ನು ಕಾಂಗ್ರೆಸ್ಗೆ ಕೌಂಟರ್ ಕೊಡೋದಕ್ಕೆ JDS ಸಮಾವೇಶ ವಿಚಾರ ಡಿಸೆಂಬರ್ 15ಕ್ಕೆ ಸಮಾವೇಶ ನಿಗದಿಯಾಗಿತ್ತು, ಇದೀಗ ಮುಂದೂಡಿಕೆ ಆಗಿರೋದು ಗೊತ್ತಾಗ್ತಾ ಇದೆ. ಮಂಡ್ಯದಲ್ಲಿ ಮಾಜಿ ಸಚಿವ CS Puttaraju ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಅಭಿನಂದನೆ ಹೆಸರಲ್ಲಿ ಕಾರ್ಯಕ್ರಮಕ್ಕೆ ಪ್ಲಾನ್ ಆಗಿದೆ. ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಇರುವಂತಹ ಹಿನ್ನೆಲೆ ಡಿಸೆಂಬರ್ 20, 21 ಹಾಗೆ 22ನೇ ತಾರೀಕು ನುಡಿ ಜಾತ್ರೆ ನಡೀತಾ ಇದೆ. ಗೊಂದಲ ಆಗಬಾರದು ಅಂತ ಸಮಾವೇಶವನ್ನ ಮುಂದೂಡಿಕೆ ಮಾಡಲಾಗಿದೆ ಅನ್ನೋದಾಗಿ ಹೇಳ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರ ಸೂಚನೆ ಮೇರೆಗೆ ಕಾರ್ಯಕ್ರಮವನ್ನ ಮುಂದೂಡಿಕೆ ಮಾಡಲಾಗಿದೆ. ಸಾಹಿತ್ಯ ಸಮ್ಮೇಳನ ಮುಗಿದ ಮೇಲೆ ದಿನಾಂಕ ನಿಗದಿ ಮಾಡ್ತೀವಿ ಅನ್ನೋದಾಗಿ ಮಂಡ್ಯದಲ್ಲಿ ಮಾಜಿ ಸಚಿವ CS Puttaraju ಹೇಳಿಕೆಯನ್ನ ಕೊಟ್ಟಿದ್ದಾರೆ. 15ನೇ ತಾರೀಕು ಈ ಸಮಾವೇಶ ನಡಿಬೇಕಿತ್ತು, ಆದರೆ ಕಾರಣಾಂತರಗಳಿಂದ ಇದೀಗ ಮುಂದೂಡಿಕೆ ಮಾಡಲಾಗಿದೆ.
ಈಗಾಗಲೇ ಕಳೆದ ವಾರ ನಾವು ತಮ್ಮಣ್ಣ ಸಾಹೇಬರು, ನಾವು ನಮ್ಮೆಲ್ಲ MLAಗಳು, ಮಾಜಿ MLAಗಳು, MLAಗಳೇ ಸೇರಿದಾಗೆ ಕುಮಾರಣ್ಣವರ ಕಾರ್ಯಕ್ರಮವನ್ನು 15ನೇ ತಾರೀಕು ಆಯೋಜನೆ ಮಾಡಲಿಕ್ಕೆ ಈಗಾಗಲೇ ಒಂದು ತೀರ್ಮಾನವನ್ನು ಮಾಡಿದ್ವಿ. ಕುಮಾರಣ್ಣವರು ಅವತ್ತು ನಾವು ಕಾರ್ಯಕ್ರಮ ಆಯೋಜನೆ ಮಾಡಬೇಕಾದ್ರೆ ನಾನು, ಶಾರಾ ಮಹೇಶ್ವರ ಪ್ರಮುಖರು ನಾವು ಡೆಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಒಂದು ರೀತಿ ನಾವು ಬಲವಂತವಾಗಿ ನಾವು ಕಾರ್ಯಕ್ರಮ ಮಾಡಲೇಬೇಕು ಮಂಡ್ಯದಲ್ಲಿ ಅಂತಕ್ಕಂಥದ್ದನ್ನು ಅವ್ರ ಗಮನಕ್ಕೆ ತಂದು ಬಂದು ಆದರೂ ಅನೌನ್ಸ್ ಮಾಡಿದ್ವಿ. ಆದರೆ ನಿನ್ನೆ ಕುಮಾರಣ್ಣವರು ತಮ್ಮಣ್ಣ ಸಾಹೇಬರಿಗೆ ನನಗೆ ಎಲ್ಲ ಮಾತಾಡಿ ಇವತ್ತು ನನ್ನ ಕ್ಷೇತ್ರದಲ್ಲಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಡೀತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ನಿಂತು ಆ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸ್ಕೊಡ್ಬೇಕಾಗಿದೆ. ನೀವು 15ನೇ ತಾರೀಕಿಗೆ ಮಾಡಬೇಕು ಅನ್ನೋ ತೀರ್ಮಾನದ್ದು ಒಂದು ರೀತಿ ಕನ್ಫ್ಯೂಷನ್ ಆಗುತ್ತೆ ಆ ಕಾರ್ಯಕ್ರಮಕ್ಕೆ.